ಬಿಜೆಪಿಯಿಂದ ಅಂತರ ಕಾಯ್ದುಕೊಳ್ತಿದ್ದಾರಾ ಮಾಜಿ ಶಾಸಕ kumar bangarappa? ಕಾಂಗ್ರೆಸ್ ಸೇರ್ಪಡೆ ಸುಳಿವು ನೀಡದೆ kumar bangarappa ನಡೆ ನಿಗೂಢವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಮಾಯವಾಗಿದೆ ಬಿಜೆಪಿ ಲೋಗೋ. ಹಾಗಾದರೆ kumar bangarappa ಕಾಂಗ್ರೆಸ್ ಸೇರ್ತಾರಾ ಅಥವಾ ತಟಸ್ಥವಾಗಿ ಉಳ್ಕೊಳ್ತಾರಾ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಯಾಕಂದರೆ ಯಾವ ರೀತಿಯಾಗಿ ಸೋಲನ್ನು ಕಂಡ್ರು, ಬಟ್ ಈಗ kumar bangarappa ಪಕ್ಷದ ಚಟುವಟಿಕೆಗಳಿಂದ, ಕಾರ್ಯಕ್ರಮಗಳಿಂದ ದೂರಾನೇ ಸರಿದಿದ್ದಾರೆ. ನೋಡಿ, ಫೇಸ್ಬುಕ್ ಪೋಸ್ಟ್ಗಳಲ್ಲೂ ಕೂಡ ಬಿಜೆಪಿ ಚಿಹ್ನೆ ಮಾಯ ಆಗಿದೆ. ಮೊದಲಿತ್ತು, ಈಗಿಲ್ಲ, ಕಾರಣ ಗೊತ್ತಿಲ್ಲ. ಬಿಜೆಪಿ ಮೇಲೆ ಮುನಿಸು. ಈ ಮೊದಲು ಎಲ್ಲ ಪೋಸ್ಟ್ಗಳಲ್ಲಿ ಬಿಜೆಪಿ ಚಿಹ್ನೆಯನ್ನು ಬಳಸ್ತಾ ಇದ್ರು kumar bangarappa. ವಿಧಾನಸಭಾ ಚುನಾವಣಾ ಸೋಲಿನ ಬಳಿಕ ಶಿವಮೊಗ್ಗದಲ್ಲಿ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಬಿಜೆಪಿಯ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗ್ತಾ ಇಲ್ಲ ಅವರು. ಬಿಜೆಪಿಯಿಂದ ದೂರ ಉಳಿದು ಕಾಂಗ್ರೆಸ್ ಟಿಕೆಟ್ಗೆ ತೆರೆಮರೆಯಲ್ಲಿ ಕಸರತ್ತು ನಡೆಸ್ತಾ ಇರ್ಬೋದು. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಪಡೆಯೋಕೆ ಪ್ರಯತ್ನವನ್ನು ಪಡ್ತಾ ಇರ್ಬೋದು. ಲೋಕಸಭಾ ಚುನಾವಣೆಗೆ ಸಮರ್ಥ ಅಭ್ಯರ್ಥಿಯ ಹುಡುಕಾಟದಲ್ಲಿ ಕಾಂಗ್ರೆಸ್ ಕೂಡ ಇದೆ. ಸಮರ್ಥ ಅಭ್ಯರ್ಥಿ ಇಲ್ಲದ ಕಾರಣ kumar bangarappa ಹೆಸರು ಮುನ್ನೆಲೆಗೆ ಬಂದಿದೆ. ಈಡಿಗ ಸಮುದಾಯದ ಪ್ರಮುಖ ನಾಯಕರಾಗಿದ್ದಾರೆ kumar bangarappa. ಅವರು ತಮ್ಮನ ವಿರುದ್ಧ ಸೋತರು ಸೊರಬ ಕ್ಷೇತ್ರದಲ್ಲಿ. ಬಟ್ ಈಗ ಕುಮಾರ್ ಬಂಗಾರಪ್ಪನವರು ಯಾವ ಪಕ್ಷದ ಕಡೆ ನೋಡಿ, ಅವರು ಈ ಹಿಂದಿನ ಪೋಸ್ಟ್ಗಳು ನೋಡಿ ಕಮಲ ಇರ್ತಾ ಇತ್ತು, ಆದರೆ ಈಗ ಕಮಲನೂ ಇಲ್ಲ, ಯಾವ ಚಿಹ್ನೆನೂ ಇಲ್ಲ. ನೋಡಿ, ಇದು ಜೂನಲ್ಲಿ ಹಾಕಿರುವಂಥ ಒಂದು ಪೋಸ್ಟ್, ಇದು ಯೋಗ ದಿನಾಚರಣೆದ್ದು. ಆ ಸಂದರ್ಭದಲ್ಲಿ ಬಿಜೆಪಿಯ ಚಿಹ್ನೆ ಇದೆ. ಇತ್ತೀಚಿನ ಪೋಸ್ಟ್ಗಳಲ್ಲಿ ಬಿಜೆಪಿಯ ಲೋಗೋನೇ ಇಲ್ಲ ಅಲ್ಲಿ. ಅಂದರೆ ಗೊತ್ತಾಗ್ತಾ ಇರೋದು ಕುಮಾರ್ ಬಂಗಾರಪ್ಪನವರ ಮುನಿಸು ಇನ್ನೂ ಕೂಡ ಶಮನ ಆಗಿಲ್ಲ. ಅವ್ರ ಪಕ್ಷದವರೇ ಅವ್ರ ಸೋಲಿಗೆ ಕಾರಣ ಅನ್ನೋದು ಅವರೇ ಹೇಳ್ಕೊಂಡಿದ್ರು ಸಾಕಷ್ಟು ಸಂದರ್ಭಗಳಲ್ಲಿ. ಬಟ್ ಈಗ ಲೋಕಸಭೆ ಚುನಾವಣೆ ಮೇಲೆ ಕಣ್ಣಿಟ್ಟಿದ್ದಾರೆ. ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ತೆರೆಮರೆಯಲ್ಲಿ ಕಸರತ್ತು ಕೂಡ ನಡೀತಾ ಇರ್ಬೋದು. ಮತ್ತಷ್ಟು ಮಾಹಿತಿ ನವೀನ್ ನೀಡ್ತಾರೆ. ನವೀನ್, ಈಗ kumar bangarappa ಸೋತ ಮೇಲೆ ಪಕ್ಷದ ಚಟುವಟಿಕೆಗಳಿಂದ ದೂರಾನೇ ಸರಿದಿದ್ದಾರೆ ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಬಟ್ ಈಗ ಕಾಂಗ್ರೆಸ್ ಟಿಕೆಟ್ಗೋಸ್ಕರ ತೆರೆಮಲ್ಲಿ ಕಸರತ್ತು ನಡೆಸ್ತಾ ಇರ್ಬೋದಾ ಅಂತ ಹಾಗಾದ್ರೆ? ಮತ್ತಷ್ಟು ಮಾಹಿತಿ ಕೊಡ್ತಾರೆ ನವೀನ್. ನವೀನ್, ಈಗ kumar bangarappa ಸೋತ ಮೇಲೆ ಪಕ್ಷದ ಚಟುವಟಿಕೆಗಳಿಂದ ದೂರಾನೇ ಸರಿದಿದ್ದಾರೆ. ಬಟ್ ಈಗ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡುವಂತಹ ನಿಟ್ಟಿನಲ್ಲಿ ತಯಾರಿಗಳನ್ನ ತೆರೆಮರೆಯಲ್ಲಿ ಆರಂಭಿಸಿರ್ಬೋದು ಅಥವಾ ಇನ್ನೂ ನಿಗೂಢ ನಡೆನಾ ಅಂತ?
ಖಂಡಿತವಾಗ್ಲೂ ಪ್ರಭು, ಯಾಕಂದ್ರೆ ಒಂದು ಕಡೆ ಕುಮಾರ್ ಬಂಗಾರಪ್ಪನವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೊರಬದಲ್ಲಿ ಸೋಲನ್ನ ಕಂಡ್ರು. ಆ ನಂತರದಲ್ಲಿ ಸಂಪೂರ್ಣವಾಗಿ ಸೊರಬ ಕ್ಷೇತ್ರದಿಂದ ವಿಮುಖ ಆಗಿರುವಂತದ್ದು. ಅದರಲ್ಲೂ ಕೂಡ ಒಂದು ಕ್ಷೇತ್ರವನ್ನ ಬಿಟ್ಟು ಬೆಂಗಳೂರಿನಲ್ಲಿ ಸೆಟ್ಲ್ ಆಗೋ ಕೆಲಸವನ್ನ ಕುಮಾರ್ ಬಂಗಾರಪ್ಪನವರು ಮಾಡಿದ್ರೆ, ಅದೇ ಸಂದರ್ಭದಲ್ಲಿ ಪಕ್ಷದ ಚಟುವಟಿಕೆಗಳಿಂದ ಕೂಡ ಬಿಜೆಪಿಯಿಂದ ಕೂಡ ಸಾಕಷ್ಟು ಅಂತರವನ್ನ ಕಾಪಾಡಿಕೊಂಡಿರುವಂತದ್ದು. ಯಾಕಂದ್ರೆ ಒಂದು ಕಡೆ ಈಗಾಗಲೇ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ, ಸೊರಬದಲ್ಲಿ ಅಥವಾ ಜಿಲ್ಲೆಯಲ್ಲಿ ಒಂದಷ್ಟು ಹೋರಾಟವನ್ನ ಕುಮಾರ್ ಬಂಗಾರಪ್ಪರು ಕೂಡ ಪಕ್ಷದ ಪರವಾಗಿ ಮಾಡಬೇಕಾಗಿತ್ತು. ಆದ್ರೆ ಕಳೆದ ಕೆಲವು ತಿಂಗಳಿಂದ ಕೂಡ ಅಂದ್ರೆ ಸರ್ಕಾರ ರಚನೆ ಆದ ನಂತರದಲ್ಲಿ ಸಂಪೂರ್ಣವಾಗಿ ಅವರು ಪಕ್ಷದಿಂದ ದೂರ ಉಳಿದಿರುವಂತದ್ದು. ಪ್ರಮುಖವಾಗಿ ಈ ಹಿಂದೆ ಏನು ಕುಮಾರ್ ಬಂಗಾರಪ್ಪರು ಸಹ ಒಂದಷ್ಟು ಪೋಸ್ಟ್ ಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಗಳನ್ನ ಹಾಕ್ತಾ ಇದ್ರು, ಅದರಲ್ಲಿ ಸಂಪೂರ್ಣವಾಗಿ ಬಿಜೆಪಿಯ ಲೋಗೋವನ್ನ ಬಳಸೋ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅವರ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್ ಇರ್ಬೋದು ಅಥವಾ ಟ್ವಿಟರ್ ಅಲ್ಲಿ ಯಾವ ರೀತಿಯ ಪೋಸ್ಟ್ ಗಳನ್ನ ಹಾಕ್ತಾರೆ, ಅದರಲ್ಲಿ ಬಿಜೆಪಿ ಲೋಗೋ ಕೂಡ ಸಂಪೂರ್ಣವಾಗಿ ಮಾಯ ಆಗಿರುವಂತದ್ದು. ಹಾಗಾಗಿ ಎಲ್ಲೊಂದ್ ಕಡೆ ಕುಮಾರ್ ಬಂಗಾರಪ್ಪನವರು ಬಿಜೆಪಿಯಿಂದ ದೂರ ಆಗ್ತಾ ಇದ್ದಾರೆ ಅನ್ನೋ ಮಾತುಗಳು ಇದೀಗ ಕೂಡ ಕೇಳಿ ಬರ್ತಾ ಇರೋದು. ಯಾಕಂದ್ರೆ ಒಂದು ಕಡೆ ಈ ಹಿಂದೆ ಕೂಡ ಕುಮಾರ್ ಬಂಗಾರಪ್ಪನವರು congress ಗೆ ಬರ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು, ಒಂದಷ್ಟು ಚರ್ಚೆ ಕೂಡ ಆಗ್ತಾ ಇತ್ತು. ಯಾಕಂದ್ರೆ ಶಿವಮೊಗ್ಗದ congress ಮುಖಂಡರಿರ್ಬೋದು, ಕಾರ್ಯಕರ್ತರಿರ್ಬೋದು ಅಥವಾ ಜನಸಾಮಾನ್ಯರಿರ್ಬೋದು, ಒಂದು ಕಡೆ ಸಂಸದ BY Raghavendra ಅವ್ರನ್ನ ಎದುರಿಸಲಿಕ್ಕೆ ಸಮರ್ಥವಾದಂತಹ ಅಭ್ಯರ್ಥಿ ಯಾರು ಅಂತ ಸದ್ಯದ ಮಟ್ಟಿಗೆ ಯೋಚನೆ ಮಾಡಿದ್ರೆ ಕುಮಾರ್ ಬಂಗಾರಪ್ಪನವರ ಚರ್ಚೆ ಈಗ ಆಂತರಿಕ ವಲಯದಲ್ಲೂ ಕೂಡ ಆಗ್ತಾ ಇರುವಂತದ್ದು. ಹಾಗಾಗಿ ಈಗಾಗಲೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಕೂಡ congress ಗೆ ಯಾವುದೇ ರೀತಿಯ ಸಮರ್ಥವಾದಂತಹ ಅಭ್ಯರ್ಥಿ ಇಲ್ಲ. ಗೀತಾ ಶಿವರಾಜ್ ಕುಮಾರ್ ಇರ್ಬೋದು ಅಥವಾ ಈಗಾಗಲೇ ಜಿಲ್ಲಾಧ್ಯಕ್ಷರಾದ ಸುಂದರೇಶ್ ಇರ್ಬೋದು, ಜೊತೆಗೆ ಕಿಮ್ಮನೆ ರತ್ನಾಕರ್, ಇವರು ಮೂರು ಹೆಸರುಗಳು ಕೇಳಿ ಬರ್ತಾ ಇದ್ರು ಕೂಡ BY Raghavendra ಅವರು ಈಗಿರುವಂತಹ ಏನು ಸಂಘಟನೆ ಅಥವಾ ಅವರ ಅಭಿವೃದ್ಧಿ ಕಾರ್ಯಗಳನ್ನ ಹೋಲಿಕೆ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಅವರೆಲ್ಲರೂ ಕೂಡ ಕಷ್ಟ ಆಗುವಂತದ್ದು. ಹಾಗಾಗಿ ಅವರನ್ನ ಎದುರಿಸಲಿಕ್ಕೆ ಸಮರ್ಥವಾದ ಅಭ್ಯರ್ಥಿ ಕುಮಾರ್ ಬಂಗಾರಪ್ಪನ ಚರ್ಚೆಗಳು ಕೂಡ ಈಗಾಗಲೇ ನಡೀತಾ ಇರುವಂತದ್ದು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಕೂಡ ಹತ್ರ ಬರ್ತಾ ಇದೆ. ಈಗ ಸಂದರ್ಭದಲ್ಲಿ ಒಂದು ಕಡೆ congress ಗೂ ಕೂಡ ಸೇರ್ಪಡೆಯನ್ನ ಆಗ್ತಾ ಇಲ್ಲ, ಜೊತೆಗೆ ಬಿಜೆಪಿಯಿಂದ ಕೂಡ ಅಂತರವನ್ನ ಕಾಪಾಡಿಕೊಂಡಿದೆ. ಹಾಗಾಗಿ ಕುಮಾರ್ ಬಂಗಾರಪ್ಪನ ನಡೆ ಎಲ್ಲರೂ ಕೂಡ ಸಾಕಷ್ಟು ಕುತೂಹಲವನ್ನ ಕೂಡ ಉಂಟು ಮಾಡ್ತಾ ಇರುವಂತದ್ದು. ಹಾಗಾಗಿ ಒಂದು ಕಡೆ ಕುಮಾರ್ ಬಂಗಾರಪ್ಪನವರು ತಮ್ಮ ಆಪ್ತರ ಮೂಲಕ congress ಅನ್ನ ಸೇರ್ಪಡೆ ಮಾಡ್ಲಿಕ್ಕೆ ಒಂದಷ್ಟು ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಆದ್ರೆ ಪ್ರಮುಖವಾಗಿ ಅಂದ್ರೆ ಕೊನೆಯ ಸಂದರ್ಭದಲ್ಲಿ ಅಂದ್ರೆ ಚುನಾವಣೆ ಹತ್ರ ಬರ್ತಾ ಸಂದರ್ಭದಲ್ಲಿ congress ಗೆ ಸೇರ್ಪಡೆಯಾಗಿ ಒಂದು ಮಾಬ್ನ ರೀತಿಯಲ್ಲಿ ಪಕ್ಷವನ್ನ ಸೇರ್ಕೊಂಡು ಆ ನಂತರದಲ್ಲಿ ಅಖಾಡಕ್ಕೆ ಇಳಿಯುವಂತ ಸಾಧ್ಯತೆ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಆದ್ರೆ ಪ್ರಮುಖವಾಗಿ ಶಿವಮೊಗ್ಗದಲ್ಲಿ ಕುಮಾರ್ ಬಂಗಾರಪ್ಪನವರು ಏನು ಬಿಜೆಪಿಯ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕಾಗಿತ್ತು, ಅವರು ಈಗ ಅಂತರವನ್ನ ಕಾಪಾಡ್ಕೊಳ್ತಾ ಇರುವಂತದ್ದು, ಜೊತೆಗೆ ಬಿಜೆಪಿ ಲೋಗ ಕೂಡ ಮಾಯ ಆಗಿರುವಂತದ್ದು. ಎಲ್ಲೋ ಒಂದ್ ಕಡೆ ಬಿಜೆಪಿಯಲ್ಲಿ ಕುಮಾರ್ ಬಂಗಾರಪ್ಪನವರ ಪಾತ್ರ ದೂರ ಆಗ್ತಿದೆ ಅನ್ನೋ ಸ್ಪಷ್ಟವನ್ನ ಪಡಿಸ್ತಾ ಇರುವಂತದ್ದು. ಪ್ರಭು.
Thank you Naveen ಮಾಹಿತಿಗಾಗಿ.